ಹೋಲ್ ಬಿಡ್ರಿ ಅಣ್ಣಾರ, ಯಾಕೆ ಬಾಯ್ ಮಾಡ್ತೀರಿ? ಬಿಡ್ರಿ, ಬಿಟ್ ಬಿಡ್ರಿ, ಬಿಟ್ ಬಿಡ್ರಿ.
ನೀವು ಫಸ್ಟ್ ಅನುಕ್ರಮ ಸಂಖ್ಯೆ ವೈಸ್ ರೆಡಿ ಮಾಡ್ರಿ.
ಹಂಗೆ ಹೋಗ್ತೀವಿ, ಹಂಗೆ ಹೋಗ್ತೀವಿ. ಮಾಡಿದೀವಿ, ಮಾಡಿದೀವಿ, ಹಂಗೆ ಹೋಗಿದೀವಿ.
ಹಂಚ್ರಿ.
ನಮಗೂ ನೋಡ್ರಿ, ನಾಮಪತ್ರ ಇಲ್ಲೇ.
ನೀವು ಈ ಟೈಪ್ ನಾಮಿನೇಷನ್ ಕೊಟ್ಟ ಪ್ರಕಾರ ಎಲ್ಲರಿಗೂ ಕೊಡ್ಬೇಕಂತ ಏನಿಲ್ಲ.
ಅರುಣ್ ಸರ್, ಆಯ್ತು, ಈಗ ತಾವು ಹೇಳಿದ್ರಲ್ಲ, ನಾ ಮಾಡ್ತೀವಿ.
ಅಮೃತ.
ಅಮೃತ, ಹಾ, ಕೊಡ್ತೀವಿ.
ನೀವು ಏನ್ ನಾಮಿನೇಷನ್ ಯಾರು ಮೊದಲು ಕೊಟ್ರ ಅವ್ರಿಗೆ ಹಂಚ್ರಿ.
ಹಂಗೆ ಹೋಗ್ತೀವಿ, ಹಂಗೆ ಹೋಗ್ತೀವಿ ಸರ್,
ಸರ್, ಈಗ ಫಸ್ಟ್ ನಿಮ್ ಕಡೆ ಇನ್ನ
ರೆಡಿ ಎಲ್ಲ ಇದೆ ಸರ್, ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಇದೆ.
ನಿಮ್ ಕಡೆ ಇನ್ನ ಮತಪತ್ರ ಪ್ರಕಾರ ಬಂದ್ರಿ.
ಎಲ್ಲ ಇದೆ, ಎಲ್ಲ ಇಲ್ಲ ಇದೆ. ಇಲ್ಲ ಇಲ್ಲ ಇಲ್ಲ.
ಅನುಕ್ರಮ ಸಂಖ್ಯೆ ಪ್ರಕಾರ ಹಂಚ್ರಿ ಸರ್.
ಸರ್, ನೀವು
ಈಗ ನೀವು ಹಂಗ ಕೊಡ್ರಿ ಸರ್, ಅನುಕ್ರಮ ನಂಬರ್.
ಇದನ್ನ ಇಟ್ಕೊಳ್ಳಿ ಸರ್, ನೀವು ರಿಜಿಸ್ಟರ್ ಇಟ್ಕೊ. ನೀವು ರಿಜಿಸ್ಟರ್ ಒಂದೇ ನನಗೆ ಹೇಳು, ನಾನು ನನಗೆ ಹೇಳಿ. ಮ್ಯಾನೇಜರ್, ನೀವು ಅವ್ನು ಕಾಟು ಹೊಡಿತಾ ಹೋಗ್ರಿ. ರಿಪೀಟ್ ಆಗಿ ರಿಜಿಸ್ಟರ್ ಅದೇ ಮಾಡಕತ್ತೀನಿ ಸರ್, ಭಾಳ ಪಾರದರ್ಶಕ ಮಾಡ್ಕೊಡ್ತೀನಿ, ದಯವಿಟ್ಟು ಕೊಡ್ರಿ. ಮಾಡ್ತೀನಿ, ಮಾಡ್ತೀನಿ
ಪಾರದರ್ಶಕ.
ಸರ್. ಒಂದೇ ಅದಲ್ಲಪ್ಪ, ನಾಮಪತ್ರಕ್ಕೆ ಕೊಟ್ಟಿದ್ದು ಯಾರು ಫಸ್ಟು? ಸರ್ ಕೊಡ್ರಿ, ದಯವಿಟ್ಟು ಕೊಡ್ರಿ. ಕೆಟ್ಟ ಸರ್ ಕೊಡ್ರಿ, ಕೊಡ್ರಿ.
ಅನುಕ್ರಮ ಸಂಖ್ಯೆ ಪ್ರಕಾರ ಯಾರು ಬರ್ತಾ ಅವ್ರು ತೆಗೀರಿ ಸರ್. ಅವ್ರು ಕರೀರಿ ಅವ್ರು.
ಕೊಡ್ತೀನಿ, ಕೊಡ್ತೀನಿ, ಕೊಡ್ತೀನಿ. ಹಾಂ ಬಸ್ಸು, ಒಂದೇ ನಾಮಪತ್ರ.
ನಾಮಿನೇಷನ್ ಪ್ರಕ್ರಿಯೆ ಮುಗ್ದೈತಿ. ನಾಮಿನೇಷನ್ ಪ್ರಕ್ರಿಯೆ ಮುಗ್ದೈತಿ. ಅದು ಮುಗ್ದೈತಿ. ಮೂವತ್ತು ಮತ್ತೆ ಹೇಳ್ರಿ ಏನು?
ಹೇಳ್ಬಿಡೋದು ಅಷ್ಟೇ, ಈಗ ಮಾಡಿಟ್ಟಿವಿ, ಹೇಳ್ಬಿಡ್ತೀವಿ ಅಷ್ಟೇ. ಹಾಗೆ ಬಸವರಾಜ್ ಇವರಿಗೆ ಹಾಲಾಪ್ ಮಾಡ್ತಕ್ಕಂಥ ಚಿಹ್ನೆ ಸರ್, ನೀವು ಹೇಳಿ.
ಉಂಗುರ, ಉಂಗುರ.
ಉಂಗುರ ಮುಗೀತು, ಕುತ್ಕೊಳ್ಳಿ. ನೆಕ್ಸ್ಟ್ ನೆಕ್ಸ್ಟ್ ಹೇಳಿ ಸರ್.
ಕೂತ್ಕೊಳ್ತ ಹೇಳಕತ್ತೀನಿ ನಾನು.
ಯಂತ್ರ.
ಹೊಲಿಗೆ ಅಂದ್ರೆ ಹಾಕಿ ಮಲ್ಲಪ್ಪ. ಓಕೆ, ಅಕ್ಕಿ ಎರಡ ಮೇಡಮ್ ಅಂದ್ರೆ ಸ್ಟೇಟಸ್ಕೋಪ್.
ಸಫರ್ ಸತೀಶ್ ಶಿವಕುಮಾರಪ್ಪ, ಪ್ರೆಷರ್ ಕುಕ್ಕರ್. ಮಹಂತಪ್ಪ, ಇಳಕಲ್ ಸಾಮಾನ್ಯ ಕ್ಷೇತ್ರ, ಸ್ಕೂಲ್ ಬ್ಯಾಗ್.
14E ತೆಗೆದು ನೋಡ್ರಿ ಎರಡನೇದು. ಅಲ್ಲ, 14E ಪ್ರಕಾರ ಹಂಚಿಕೆ ಮಾಡ್ರಿ ಅದನ್ನ. ಅಲ್ಲ, 1960 ನೋಡ್ರಿ, ಓದಿ ಹೇಳ್ರಿ, ಅದು ಏನೈತೆ ಓದಿ ಹೇಳ್ರಿ. ಇಲ್ಲ, ಬುಕ್ಕಾರ ಕೊಡ್ರಿ ಇಲ್ಲ ಎಲ್ಲ.
ಸಚಿನ.
ಹಾ?
ಹಿಂದೆ ಬಾ, ಏನ್ ಮಾಡಕ್?
ಅಲ್ಲ, 14E ಏನ್ ಹೇಳ್ತಾ ಅದ್ರ ಪ್ರಕಾರ ಹೇಳ್ರಿ. ಅಲ್ಲ, ಎಲ್ಲಿ ಅದ್ರ ಪ್ರಕಾರ ಎಲ್ಲೈತ ಹಂಚಿಕೆ ಆಗ್ಯಾವ ಅಂತ ಹೇಳಕತ್ತೀರಲ್ಲ ನೀವು. ಆ? ಅಲ್ರಿ, ಡೇಟ್ ವೈಸ್ ಒಬ್ರಿಗಿಂತ ಹೆಚ್ಚಿಗೆ ಕೇಳಿದ್ರೆ ಏನಂತ ಐತದು? ಆ? ಅಲ್ರಿ, ಹಂಗಿರಲ್ಲ ಅದು. ಎಲ್ಲೇ ತೋರ್ಸು ನನಗೆ. ರೂಲ್ನಾಗ ಐತೋ ಯಾಕ್ನಾಗ ಐತೋ? ಯಾಕ್ನಾಗ ಐತ, ರೂಲ್ನಾಗ ನೋಡ್ರಿ. ಹೇಳ್ರಿ ನನಗೆ, ಎಲ್ಲಿ ತೋರ್ಸು ತೋರ್ಸು. 14 ಇದಾಗ ಏನೈತಿ ಹೇಳಿ ತೋರ್ಸು, ಬುಕ್ಕ ಇಟ್ಟು ನೋಡಿ.
ಅಂಗಡಿ ಗುರುಮಾಂತೇಶ್.
ಏನು ನೋಡ್ರಿ, ರೂಲ್ ಆಕ್ಟ್ ಬಿಟ್ಟು ಏನು ಮಾಡ್ಬೇಡ್ರಿ ದಯವಿಟ್ಟು. ಏನೈತಿ ಒಬ್ಬರಿಗಿಂತ ಹೆಚ್ಚು ಯಾರವ್ರ? ಅಲ್ಲ, ಒಬ್ಬರಿಗಿಂತ ಹೆಚ್ಚು ಕೇಳಿದ್ರೆ ಏನಂತ ಐತೆ ಅದ್ರೊಳಗೆ? ಯಾಕ್ರಿ? ಹೇಳ್ರಿ, ಏನ್ ಹೇಳ್ರಿ, ಐತೆ ಇಲ್ರಿ ಒಬ್ರಿಗಿಂತ? ಆ? ಅಲ್ರಿ, ನಾನು ಉಮೇದಾರ ಅದನ್ನ ಅಲ್ಲಿ ಕುಂತ್ ಬಿಡ್ರಿ ಅಂದ್ರೆ ಏನದು? ಕುಂತ್ ಬಿಡ್ರಿ ಅಂದ್ರೆ ಏನದು? ಅಲ್ಲ, ನಾನು ಅಭ್ಯರ್ಥಿ ಅದೀನಿ ಅಲ್ಲಿ. ಆ? ಅವ್ರು ನಾ ಏನ್ ಹೇಳೋದು ಹೇಳಿ. ಯಾಕೆ ಇಲ್ಲ, ಯಾಕೆ ರೂಲ್ನಾಗ ಇದನ್ನೇ ಮಾಡ್ರಿ? ಇಲ್ಲ, ಯಾಕೆ ರೂಲ್ನಾಗ ಇದನ್ನ ಮಾಡ್ರಿ ನೀವು? ಅಲ್ಲ, ಯಾಕೆ ರೂಲ್ನಾಗ ಇದನ್ನ ಯಾಕೆ ರೂಲ್ನಾಗ ಇದನ್ನ ಅಲ್ರಿ, ಮತ್ತ್ ನಾ ಈಗ ಏನ್ ಮಾಡ್ತೀರಿ? ಯಾಕೆ ರೂಲ್ ಏನ್ ಅದು ಹೇಳ್ರಿ.
ಅದ್ರ ಪ್ರಕಾರ ಮಾಡ್ರಿ.
ಏ, ತೆಗೀರಿ, 14E ತೆಗಿ ಇದ್ರೊಳಗೆ.
ಅಲ್ಲ, ಚಿಹ್ನೆ ಮುಗ್ದಾವ ಅಂದ್ರೆ ಏನದು? ಚಿಹ್ನೆ ಮುಗಿದು ಬಿಟ್ಟವ್ರಿ ಆಲ್ರೆಡಿ ತಗೊಂಡ್ರ ಅಂದ್ರೆ ಏನು?
14E ತೆಗಿ. 1960
ಒಂದಕ್ಕಿಂತ ಹೆಚ್ಚು ಕೇಳಿದ್ರಂದ್ರ
ಚೀಟಿ ಹಾಕ್ಬೇಕಂತ ಐತಿಲ್ಲ?
ಅದನ್ನ ಯಾಕೆ ಕೊಟ್ರಿ ನೀವು?
ಹಂಗ ತೋರ್ಸ್ರಿ, ಚೀಟಿ ಹೆಂಗೆ ತೋರ್ಸ್ರಿ.
ಅವ್ರಿಗೆ ನಾವು ಕೇಳಿಲ್ಲ, ನಮ್ಗೆ ಕೇಳ್ತಾ ಕೊಡ್ರಿ ನೀವು ಹಂಗ್ರ.
ಹಂಗ ಕೊಡಂಗಿಲ್ಲಲ್ಲ ಅದು, ಇಲ್ಲಲ್ಲ ಅದು, ಹಂಗಿಲ್ಲಲ್ಲ ಅದು. ಒಬ್ಬರಿಗಿಂತ ಹೆಚ್ಚು ಕೇಳಿದ್ರೆ ಚೀಟಿ ಹಾಕ್ಬೇಕಂತ ಐತೆ.
ಅವ್ರಿಗೆ ಕೊಟ್ಟಿವಿ ಅಂದ್ರೆ ಒಮ್ಮೆಲೆ ನಮಗೆ ಅದ ಬೇಕು.
ಹೋದ್ರಿ ಕೊಟ್ಟಿನಿ, ಓದು ಓದು, ಎರಡನೇ ಸೆಕ್ಷನ್ ಓದು ನೀವು. ಓದ್, ನೀವೇ ಓದ್ ಹೇಳ್ರಿ, ನೀವೇ ಓದ್.
ಅವ್ರಿಗೆ ಕೊಟ್ಟಿವಿ ಅಂದ್ರೆ ಏನದು? ಯಾರಿಗಾರ ಕೊಟ್ಟು ಬಿಡ್ದ ನೀವು ತಿಳಿದಿರೋದು.
ಯಾರಿಗೆ ಕೊಡಕ್ ಬರಲ್ಲ.
ಮತ್ತೆ ಅದನ್ನೇ ಕೊಟ್ರಿ, ನಮ್ಗೆ ಅದ ಚಿಹ್ನೆ ಬೇಕು.
ಹೇಳ್ರಿ ಹೇಳ್ರಿ. ಕಾಯ್ದೆ ಏನೈತೆ ಅದ್ರ ಪ್ರಕಾರ ಮಾಡಿ. ಕೊಟ್ಟಿನಿ ಇದಾಗ ಏನೈತೆ, ಒಬ್ಬರಿಗಿಂತ ಹೆಚ್ಚು ಕೇಳಿದ್ರೆ
ಮತ್ತೆ ನೋಡ, ತೋರ್ಸು ನೋಡ್ರಿ, ಅದನ್ನ ಓದ್ರಿ, ಬುಕ್ಕ ನೋಡ್ರಿ.
ತೋರ್ಸು ತೋರ್ಸು ತೋರ್ಸು, ಚಿಹ್ನೆ ಹಂಚಿಕೆ ಕೊಟ್ಟಿನಿ ತೋರ್ಸವ್ರಿ, ತೋರ್ಸು, ಓದ್ರಿ ನೀವು.
ಸುಮ್ ನೀವು ತಿಳ್ತಿದಂಗ್ ಮಾಡ್ತೀರ ನೀವು?
ಕೊಟ್ಟಿನಿ ಏ ಕೈ ಬಿಡಿತಾ ಇಲ್ಲ, ಇಲ್ಲ ಚುನಾವಣೆ ಕೈ ಪಿಡಿಯಲ್ಲತ್ತೆ, ಏ ಚುನಾವಣೆ ಕೈ ಪಿಡಿಯಲ್ಲತ್ತ
ಮತ್ ನೋಡ್ರಿ, ಬುಕ್ಕ ನೋಡ್ರಿ, ಯಾಕೆ ಬುಕ್ಕ ನೋಡ್ರಲ್ಲ,
ಬುಕ್ ಐತಿಲ್ಲ, ಓದಾಕಿದ ಅದನ್ನ ಯಾಕೆ ಬುಕ್ ಐತಿ?
ಟೈಮ್ ಓದ್ರಿ ಓದು.
ಬರ್ರಿ ಬರ್ರಿ.
ಏ ನಿಮ್ ತಿಳ್ದಂಗ ಮಾಡ್ತೀರ ನೀವು?
ಯಾವ ತಿಳಿದಾಗ ಮಾಡತ್ತಿಲ್ಲ, ಯಾರು ಪರಿಗಣ?
ಏ ಹೇಳ್ರಿ ಏನೈತೆ, ಏ ಕ್ರಮ ಸಂಖ್ಯೆ ಅನುಗುಣವಾಗಿ ಕೊಡ್ಬೇಕಂತ ಹೇಳಿ ತೋರ್ಸ್ರಿ ತೋರ್ಸ್ರಿ ನನ್ಗೆ.
ತೋರ್ಸ್ರಿ. ಡೇಟ್ ಡೇಟ್ ಅಂತ ತೋರ್ಸ್ರಿ.
ಚುನಾವಣೆ ಕೈಪಿಡಿ ಐತೆ ತೋರ್, ಇದ್ರಾಗಾರ ತೋರ್ಸ್ರಿ, ಚಿಹ್ನೆ ಹಂಚಿಕೆ ತೋರ್ಸ್ರಿ.
ಆಯ್ತಂದ್ರೆ ತೋರ್ಸಿ ಕೊಟ್ಟು ಬಿಡ್ರಿ. ಅಂದ್ರೆ ಕೊಟ್ಟಿವಂತಂದ್ರೆ ಏನದು? ಸುಮ್ ಹೋಗ್ಬಿಡ್ಬೇಕು ನಾವು.
ತೋ ನಾವು
ಸರ, ಈಗ ನೀವು ಏನ್ ನಾಮಪತ್ರ ಫಸ್ಟ್ ಡೇ
ಏ ಅದು ತೋರ್ಸ್ರಿ, ಅದು ರೂಲ್ ಎಲ್ಲ ತೋರ್ಸ್ರಿ, ಯಾಕೆ ತೋರ್ಸ್ರಿ ನನಗೆ.
ತೋರ್ಸ್ರಿ, ಅವ್ರ ಮೊದಲು ನಾಮಿನೇಷನ್ ಮಾಡ್ರೆ ಹಿಂಗ್ ಕೊಟ್ಟಿವಂತ ತೋರ್ಸ್ಬಿಡ್ರಿ, ತೋರ್ಸ್ಬಿಡ್ರಿ.
ಹಾ ಹಿಂಗ ಕೊಡ್ಬೇಕಂತ ಐತೆ ತೋರ್ಸ್ರಿ.
ಆರೋಗ್ಯ ಡಿಸ್ಕ್ರಿಪ್ಷನ್
ಏ ಅದೇ ಹಂಗೆ ಅಂದ್ರ ಅಂದ್ರ ರೂಲ್ ಅಂದ್ರ ಹಾ ಹಾ ಹಾ
ಏ ಅಂದ್ರೆ ಏನದು? ಅಂದ್ರೆ ಎಲ್ಲ ಮಾಡೋನು ಅಂದ್ರೆ ಇವತ್ತ ಮಾಡ್ಬಿಡ್ರಿ. ಅವ್ರೆಲ್ಲ ಚುನಾವಣೆಗೆ ಆಯ್ಕೆ ಆಗ್ಯಾರ ಮಾಡಿ ಹೋಗುದ್ ಬಿಡ್ರಿ, ಮುಗ್ದ ಹೋಗ್ತಾರ. ಮತ್ತೆ ಆಗಾಗ ಅವ್ರ ಪವರ್ ಐತಂತಂದ್ರೆ ಅಂದ್ರೆ ಮತ್ತೆ
ಏನು ಮಾತಾಡಿದ್ರೆ ಏನು?
ಅಲ್ಲಿ ಹಂಗಲ್ಲ.
ನಾವು
ಐತಲ್ಲ, ನಾವು
ಏ ಹಂಗಲ್ರಿ ಕಾಕರ.
ಐತಲ್ರಿ, ನಾವು ಇದ್ದಿದ್ ಕೇಳಕತ್ತೀವಲ್ಲ,
ನಾವೇನ್ ಹೇಳಕತ್ತೀವಿ?
ನಾವ್ ಇದ್ದಿದ್ ಕೇಳಕತ್ತೀವಿ.
ರೂಲ್ನಾಗ ಏನೈತೆ ಅದನ್ನ ಕೊಡು ಅಂತ ಹೇಳತ್ತೀವಿ.
ಮಾಡಿ ಸರ್, ನಾವು ಫಸ್ಟ್ ಸೆಲೆಕ್ಟ್ ಕೊಡ್ರಿ, ಹಚ್ಚೋರಿ,
ಏನು ಮಾಡಿ ಮಾಡಿ ಬೇಕಾದ್ ಮಾಡಿ, ಸುಪ್ರೀಂ ಅಲ್ಲ,
ಹಚ್ಚ್ರಿ. ನಾವೇನ್ ಮಾತಾಡಿ ಆ ಪ್ರಕಾರ ಹಚ್ಚೋರಿ, ಹಚ್ಚೋರಿ.
ಸುಪ್ರೀಂ ಬೇಕಾದ
ನೋಡ್ರಿ, ಅದು ಏನೈತೆ
ಮಾಡಿದಾಗ
ರೂಲ್ ಪ್ರಕಾರ ಮಾಡ್ರಿ. ನಾವು ಅದನ್ನ ಹೇಳಕತ್ತೀವಿ.
ಯಾರು ಹೇಳ್ಕೊಬೇಡ್ರಿ.
ನಾವು ಈಗ ನೋಡ್ರಿ, ನಾವು ಏನು ನಾವ್ ಹೇಳ್ದಂಗೆ ಕೇಳಬೇಡ್ರಿ ನೀವು.
ಮಾಡಿ ಸರ್, ಮಾಡ್ರಿ. ನೀವು ಇಲ್ಲಿ ಮಟ್ಟ ಏನು ಆ ಪ್ರಕಾರ ಮಾಡ್ರಿ ನೋಡೋಣ.
ಹಾ ಹಾ
ಸರ, ಇಲ್ಲಿ ನೋಡ್ರಿ, ನಾವು ಬಂದ್ರೆ ಅವ್ರಿಗೆ ಬಾಯ್ ಮಾಡ್ತೀರಿ, ನಾವ್ ಇಲ್ಲಿ ಕುಂತ್ರ ಸುಮ್ಮನೆ ನೀವು ಏನ್ ಮಾಡತ್ತೀರಿ?
ರೂಲ್ನಾಗ 14 ರೂಲ್ನಾಗ 14 ರೂಲ್ನಾಗ ಏನೈತೆ ಅದನ್ನ ಮಾಡ್ರಿ ನೀವು.
ಹಚ್ಚಿ ಬಿಡ್ರಿ ಅಲ್ಲಿ ಬೋರ್ಡ್.
ಹಚ್ಚೋರಿ ನೀವು ಲಿಸ್ಟ್
14 ರೂಲ್ ಆಯ್ತು, ಹತ್ರಿ ಹಂಗ ಹತ್ರಿ, ಅದು ಆಗ್ಲಿ, ಹತ್ರಿ ಹತ್ರಿ.
ಈಗ ಎಲ್ಲಾರು ಬರ್ತಿರ್ತಾರ ಯಾರು ಚೀಟ್ ಹತ್ರ ಚೀಟ್ ಅಂತ ಇದೆ, ಚೀಟ್ ಅಂತ ಕೊಡ್ರಿ
ಏ ಎಲ್ಲಾರು ವಿಡಿಯೋ ಮಾಡ್ರಿ, ಹತ್ರಿ ನೀವು ಹತ್ರಿ.
ಚೀಟಿ ಏನಂತ್ರಿ?
ಕೊಟ್ರು. ಅಲ್ಲ,
ಲಾಸ್ಟ್ ಉಳ್ದಕ್ಕ
ಉಳ್ದೊಂದು ನಾನು ಉಳ್ದಕ್ಕ ಹೇಳ್ದ, ನಾನು
ಈಗ ನಾವು ಏನು ಮಾಡಿ ನಮಗೆ ಇದ್ರ ಬರ್ತಾವ
ನೋಡ್ರಿ, ಒಂದಕ್ಕಿಂತ ಹೆಚ್ಚು ಜನ ಕೇಳಿದ್ರ ಚೀಟಿ ಹಾಕ್ಬೇಕು.
ಅದನ್ನ ಮಾಡ್ತೀವ್ರಿ.
ಹಾ ಹಾ ಮಾಡ್ರಿ, ತೆಗೀರಿ ಮತ್ತೆ, ತೆಗೀರಿ ತೆಗೀರಿ.
ಸರ್. ನಿಮ್ಮ ವಿವೇಚನೆ ಬಿಟ್ಟಿದ್ದೈತದ, ನಿಮ್ಮ ವಿವೇಚನೆ ಬಿಟ್ಟಿದ್ದೈತದ.
ನಾವು ಅದನ್ನೇ ಹೇಳಕತ್ತೀವಿ,
ಫೈನಲ್ ಅವು. ಅದನ್ನ ಬಿಟ್ಟು ನಾವು ಬೇರೆ ನಾವು ಕೇಳ್ತಾನಾಗೈತಿಲ್ಲ, ಅದು ಹೆಚ್ಚು ಕೇಳಿದ್ರೆ ಚೀಟಿ ಹಾಕಂತ ಐತಲ್ಲ,
ಅದನ್ನ ಬೇಕಾಗಿಲ್ಲ.
ಎಲ್ಲಿ ಮಟ ಕೊಟ್ರಿ?
ಐತಲ್ಲ, ಕೊಡ್ರಿ.
ಫೈನಲ್ ಆಗ್ಯಾವ.
ನೋಡ್ರಿ, ನಾ ಲಾಸ್ಟ್ಲಿಂದ ಕೊಡಂತೆ, ನಾನು ಲಾಸ್ಟ್ಲಿಂದ ಕೊಡ್ರಿ ಅಂತ, ನಾನು
ಲಾಸ್ಟ್ ನೋಡ್ಕೊರಿ ನೀವು,
Sir, first come first serve.
ನಾವು ಲಾಸ್ಟ್ಲಿಂದ ಕೊಡಂತೆ, ಏನ್ಲಿಂದ ಕೊಡ್ರಿ ಅಂತ ನಾನು ಇಲ್ಲ
ಕೊಡ್ರಿ.
ಯಾವ ಹೋಗ್ಯಾವ ಚೀಟಿ ಹಾಕೋರಿ,
ಅಲ್ಫಾಬೆಟ್ಸ್ಲಿಂದ ಕೊಡಂತ ಒಬ್ಬ.
ನಿಮ್ಮ ವಿವೇಚನೆ ಬಿಟ್ಟಿದ್ದೈತದ.
ನೋಡ್ ಸರ, ಯಾರು ಯಾರು ಕೇಳಿರಿ ಫಸ್ಟು ಫಸ್ಟ್ ಫಸ್ಟ್ ಟೈಮ್ ಕೊಟ್ಟಿರಿ.
ಉಳಿದಿದ್ದು ಚೀಟಿ ಹಾಕೋರಿ, ಅವ್ರಿಗೆ ಕೊಡ್ರಿ,
ಯಾರು ಉಳ್ದಾರ ಅವ್ರು ಚೀಟ್ ಹಾಕಿಸ್ಕೊಳ್ಳಿ ಮಾಡ್ತಾರ.
ಕೊಡ್ರಿ.
ಮಾಡ್ರಿ.
ಅದೇ ಇಲ್ಲ, ಅದೇ ಇಲ್ಲ, ಅದಕ್ಕೆ ಅಬ್ಜೆಕ್ಷನ್ ಐತಿ ನಮಗೆ.
ಈ ರೂಲ್ ಪ್ರಕಾರ ನೋಡಂಗಿಲ್ಲ.
ಲಾಸ್ಟ್ ಇದ್ದಾಗ ಕೊಡ್ರಿ ನಮಗೆ.
ಕೊಟ್ಟಿರಿ, ನಾವು ಹೋಗ್ತೀವಿ ನೋಡ್ರಿ.
ಈಗ ಹಿಂದ್ಲಿದ್ದಾಗ ಕೊಡ್ರಿ, ಹಿಂದ್ಲಿದ್ದಾಗ ಕೊಡ್ರಿ.
ಅಲ್ಲ, ನಾವು ಕೊಡೋದೈತಿ.
ನಾವ್ ಅಲ್ರಿ ನಮ್ದು ನಾವ್ ಅಲ್ರಿ ನಮ್ ನಾವ್ ಹೇಳ್ಕೊಂತೀವಿ, ಅವ್ರ ಮುಂದೆ ನಿಮ್ದು ಹೇಳ್ಕೊರಿ, ನಾವ್ ಹೇಳ್ಕೊಂತೀವಿ.
ಹೇಳ್ರಿ ಹೇಳ್ರಿ ಹೇಳ್ರಿ, ನಾವು ಬೇರೆ ಹೇಳ್ತೀವಿ, ನಾವು ನಾವು ಬೇರೆ ಹೇಳಂಗಿಲ್ಲ.
ಹಿಂದ್ಲಿದ್ದಾಗ ಕೊಡ್ರಿ, ಹಿಂದ್ಲಿದ್ದಾಗ ಕೊಡ್ರಿ.
ನಿನ್ನ ಕೊಡ್ರಿ, ಮುಂದೆ ಕೊಡ್ರಿ.
ಇವ್ರು ಅಲ್ಪ ಬಿಟ್ಟು ಕೊಡ ಅಂತ ಇವ್ರು ಅಂತಾರೆ.
ಕೊಡ್ರಿ, ಇದ್ರ ಪ್ರಕಾರ ಏನೈತೆ ಅಂತ ಕೊಡ್ರಿ. ನಾವೇನು ನಿಮ್ಗೆ
ಡೈರೆಕ್ಟ್ ಹೇಳಕತ್ತಿಲ್ಲ.
ಪ್ರಕಾರ ಮಾಡಕ್ಕಿಲ್ಲ.
ಏ, ಎಲ್ಲ ತೋರ್ಸು ನಮ್ಗೆ, ತೋರ್ಸು. ಯಾರು ಫಸ್ಟ್ ಕೊಟ್ಟಿರ್ತಾರೋ ಅವ್ರು ಬಿಟ್ರೆ ಪ್ರಿಫರೆನ್ಸ್ ಕೊಡ್ಬೇಕಂತ ಐತಿ ನಮ್ಗೆ.
ಹೇಳ್ರಿ ನಮ್ಗ.
ಏ ಮಾಡ್ರಿ. ಪೊಲೀಸರು ಒಳಗ್ ಬರಕ್ ಅವಕಾಶನೇ ಇಲ್ಲ ಯಾವುದೇ ಎಲೆಕ್ಷನ್. ಅವ್ರು ಕರೆದಾಗ ಅಷ್ಟೇ ಬರ್ಬೇಕು, ಅದು ಐತೆ ಅದು.
ಅವ್ರು ಮೂರು ಕೇಳಿರ್ಲಕ್ಕ ಇರ್ಲಿಲ್ಲ ಅಂತಂದ್ರೆ ನಾವು ಮತ್ತೆ ಕೊಡ್ಬೇಕಾಯ್ತು.
ಮಾಡಿ ಚೀಟಿ ಹಾಕ್ರಿ.
ಈ ಮೂರು ಚಿಹ್ನೆಗಳು ಆಲ್ರೆಡಿ ಹೋಗಿರ್ತವೆ. ಹಾಂ.
ಹೇಳಿದವನು ಅವನ ಆಪ್ಷನ್ ಹೇಳಿದ್ರೆ ನಾವು ಕೊಡ್ಬೇಕು ಅವನಿಗೆ. ಅದ ನಂತರ ಅವ್ರಿಗೆ ಕೊಡ್ತೀವಿ. ನಾವೇನು ಅವ್ರಿಗೆ ಇಲ್ಲ ಅಂತ ಹೇಳಿಲ್ಲ, ಕೊಡ್ತೀವಿ.
ತಡ್ರಿ ಒಂದ್ ನಿಮಿಷ ತಡ್ರಿ.
ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ,
ನಂಗೆ ಕರೆಕ್ಟಾಗಿ ಹೇಳಿ ಕುಂದಿರ್ತಾರೆ. ನಾನು ಹಂಗ ಕುಂದಿರ್ತಾರ.
ಕುತ್ಕೊಳ್ಳಿ. ನೆಕ್ಸ್ಟ್ ಹೇಳಿ ಸರ್, ನೆಕ್ಸ್ಟ್ ನಾವು ನಮ್ಮ ಹೆಸರು ತಗೊಳ್ರಿ. ನಿಮ್ಮೊಬ್ಬರ ಸಲ ಎಲ್ಲ ಪ್ರೊಸೆಸ್ ನಿಲ್ಸಕ್ಕಾಗಲ್ಲ,
ಏನಾತ್ರಿ?
ಪ್ರೊಸೆಸ್ ನಿಲ್ಸಕ್ಕಾಗಲ್ಲ. ನಿಮ್ ಕೆಲಸ ಮಾಡಿದ್ವಿ, ನಿಮ್ ಕೆಲಸ ಮಾಡಿದೀವಿ, ಕೆಲಸ ಮಾಡಿದೀವಿ.
ಏನ್ರಿ ಇಷ್ಟೊತ್ತ ನಿಲ್ಸಿದ್ರೆ ಯಾಕ? ಇಷ್ಟೊತ್ತ ನಿಲ್ಸಿದ್ರೆ ಯಾಕ? ನಾ ಕ್ಯಾಂಡಿಡೇಟ್ ಕೇಳಕತ್ತೀನಿ, ಮಂದಿ ಕೇಳಕ್ ನಿಲ್ಸಿದ್ರಲ್ಲ ಇಷ್ಟೊತ್ತನ.
ನೆಕ್ಸ್ಟ್ ನಾಮಿನೇಷನ್ ಹೇಳಿ. ಬಸ್
ಏಕೋಟೆ ಚಂದ್ರಶೇಖರ್ ದತ್ತಾತ್ರೇಯ.
ಅಲ್ರಿ, ನಾವು ಪ್ರೊಸೀಜರ್ ಐತೆ, ಅದ್ರ ಪ್ರಕಾರ ಹೋಗ್ತಿಲ್ಲ. ಯಾಕೆ ಸೈಡ್ ಪ್ಲೇಸ್ ಹೇಳ್ರಿ ಅವ್ರಿಗೆ. ನಾ ಕುಂದ್ರದಲ್ರಿ, ನನಗೆ ಕೊಟ್ಟಿಂದ್ರ ನಾ ಮುಂದ್ ಕುಂದಿರ್ತೀನಿ. ಯಾಕ ನಂದು ಹೋದ್ರಂದ್ರ
ಟೋಪಿ.
ಏಕೆ ಭಟ್ ಅವ್ರದ್ದು ಟೋಪಿ ಬಸ್ಸು.
ನೆಕ್ಸ್ಟ್ ಎದುರು ಕೊಡ್ಬೇಕು. ನೀವು ಕೇಳ್ಕೊಂಡ್ ಬರಕ್ ಬಂದ
ಏಕೆ ಭಟ್ ಅವ್ರು ಮುಗಿದ್ರು ಟೋಪಿ ಮುಗಿದು. ನೆಕ್ಸ್ಟ್ ಹೇಳು
ಚುನಾವಣೆ ಹೆಂಗ್ ಮಾಡ್ತಾರಂದ್ರ, ಫಸ್ಟ್ ನಾಮಪತ್ರ ಯಾರು ಕೊಡ್ತಾರ ಅವರಿಗೆ ಚಿಹ್ನೆಯನ್ನ ಕೊಡ್ಬೇಕಂತ.
ಬಸ್ಸು ಹೇಳು.
ತಡ್ರಿ, ಮಾತಾಡಕತ್ತೀನಿ ಇಲ್ಲಿ. ಚಿಹ್ನೆ ಕೊಡ್ಬೇಕಂತ ಐತಿ.
ಏಕೆ ಭಟ್ ಅವ್ರದ್ದು ಟೋಪಿ ಆಯ್ತು, ಟೋಪಿ ಕೊಟ್ಟಿದ್ದೀವಿ, ಟೋಪಿ ಕೊಟ್ಟಿದ್ದೀವಿ.
ಅದಾದ್ಮೇಲೆ ನಾವು ಕೇಳಿದ್ದು ಹೋದಾಗ ನಾವು ಯಾವಾಗ ಕೇಳ್ತೀವಿ ಅದನ್ನ ಕೊಡ್ಬೇಕಂತ ಐತಿ. ಮತ್ತೆ ಅದು ಫೈನಲ್ ಆಗತ್ತೆ, ಹೋಗಿಲ್ಲ ನಾನು.
ಬೀಸಲ್ ದಿನ್ನಿ,
ಫೈನಲ್ ಆಗ್ಬೇಕು ನಂದು.
ಬೀಸಲ್ ದಿನ್ನಿ ಅವ್ರ ಚಿಹ್ನೆ ಏನು ಸರ್?
ನಾನು ಯಾವಾಗ ನಾಮಪತ್ರ ಕೊಟ್ಟಿನಿ, ನನಗೆ ಬಾಳೆ
ಬ್ಯಾಟ. ಬೀಸಲ್ ದಿನ್ನಿ ಅವ್ರದ್ದು ಬ್ಯಾಟ.
ಏನೊಂದು ಲಾಸ್ಟಿಗೆ ಯಾಕೆ ಕೇಳಿ ನಾನು?
ನೆಕ್ಸ್ಟ್ ಹೇಳು.
20ನೇ ನಂಬರ್ ನಾನು ನಾಮಿನೇಷನ್ ಮಾಡಿ ಲಾಸ್ಟಿಗೆ ಕೇಳಿ
ಏನ್ ಮಾಡೋದು ಈಗ?
ನಾನು ಕೊಡ್ಬೇಕಂದ್ರೆ ಅವರು
ಸಾಮಾನ್ಯ ನೋಡಿ ಸರ್ ಚಿಹ್ನೆ.
ಮುಗಿಸ್ಬಿಡಿದಲ್ಲ, ಹೋಗ್ತೀನಿ ನಾನು.
ಮುಗಿಸೋದಲ್ರಿ.
ಅಕ್ಕಿ ಚೆಲ್ಲಿಂಗಪ್ಪ ಸ್ಟೂಲು,
ಈಗ ಒಟ್ಟರು ಅಧ್ಯಕ್ಷ ಹೋಗ್ಬಿಡಿ ಲಾಸ್ಟ್.
ಯಾರು ಮಾಡಕತ್ತಾರ?
ಅಕ್ಕಿ ಚೆಲ್ಲಿಂಗಪ್ಪ ಸ್ಟೂಲು.
ನಾ ಕರೆಕ್ಟ್ ಕೇಳಕತ್ತೀನಿ.
ಅವ್ರ ಮುಂದೆ ಬಂದ್ ಕೆಲಸ ಕೇಳಂಗಿಲ್ಲ, ಇಲ್ಲಿ ಎಲ್ಲರೂ ಕುಂತಾರ ಕೇಳೋರು.
ಅಲ್ಲೇ ಕುಂತರು ತಡಿ ಅಂದ್ರ ಅವರು.
ಯಾರೇ ಅದ ಲಾಸ್ಟಿಗೆ ತಂದ್ರಲ್ಲ ಅವರು ಈಗೆಲ್ಲ ಸರಿ ಹೆಂಗೆ?
ಈಗ ಮೇ ಮೊದಲು ಇತ್ಯರ್ಥ ಆಗ್ಬೇಕದು.
ಮಕ್ಕಳು ಹೇಳ್ರಿ ಅವ್ರು.
ನನ್ ಕ್ಲಿಯರ್ ಆಗ್ಬೇಕ್ರಿ, ನನ್ ಕ್ಲಿಯರ್ ಆಗ್ಬೇಕು. ಅಲ್ರಿ, ನಾ ಯಾಕೆ ಕುಂದ್ರಲಿ? 20ನೇ ನಂಬರ್ ನಾಮಿನೇಷನ್ ಮಾಡ್ದ ಕುಂದ್ರಲಿ.
ನೆಕ್ಸ್ಟ್ ನೆಕ್ಸ್ಟ್ ಹೇಳ್ರಿ.
ಯಾಕೆ ಕುಂದಿರ್ತೀರಿ? ನನ್ ಮುಗಿಸ್ ಮುಂದೆ ಹೋಗ್ರಿ.
ಬರ್ರಿ.
ಯಾವ ಶ್ರೀಕಾಂತ್ ಅಂತ ನೋಡ್ರಿ. ನೆಕ್ಸ್ಟ್ ಹೇಳಿ.
ನಂದು ಮುಗಿಬೇಕು. ನನ್ ಕೊಟ್ಟಿಂದ ಹೋಗ್ತೇನ್ರಿ.
ಪರಿಶಿಷ್ಟ ಜಾತಿ.
ನನ್ ಕೊಡ್ಬೇಕಿಲ್ಲ ಅವ್ರ.
ಏನ್ ಸರ್ ಅದು?
ಹೇಳಿದ್ರಲ್ಲ ನೆಕ್ಸ್ಟ್ ಕೊಡ್ತೀನಿ ಅಂತ.
ಬ್ಯಾಡ್ರಿ, ನನ್ ಮುಗಿಸ್ಬಿಡ್ಬೇಕನ್ನ.
Hosamani Srikanth, cylinder gas, cylinder gas.
ನಾ ಹೇಳೋದು ನಿಮ್ಗೆ ಅರ್ಥ ಅವರು ಸರಿಯಾಗಿ ಮಾಡಾಕತ್ತಿಲ್ಲ.
Next.
ನೀವು ಹೇಳಿ ಕುಂತ್ರ ನಾ ಕುಂತ್ ಬಿಡ್ಬೇಕನ? ನನಗ ಉತ್ತರ ಹೇಳಿ.
Patil Basanagouda.
ಉತ್ತರ ಹೇಳಿದ್ರಲ್ಲ ನಿಮ್ಮ ಎದುರಿಗೆ, ಕೊಡ್ತೀವಿ ಕುಂದ್ರಿ ಅಂತ ಹೇಳ್ತಾರ ಅವ್ರು.
ಏನ್ ಹೇಳ್ಯಾರ? ನನ್ ಕೊಡ್ಬೇಕ್ರಿ.
ನೀವು ಕೊಡ್ಬೇಕ್ರಿ ಅಂತಂದ್ರೆ ಅವ್ರು ಕೇಳಿ ಒಂದ್ ನಿಮಿಷನಾಗ ಎಲ್ಲರಿಗೆ ತೊಂದ್ರೆ ಆಗತ್ತಿಲ್ಲಿ.
ಮತ್ತೆ ತೊಂದ್ರೆ ಯಾರು ಮಾಡಕಂದ್ರ ನನ್ ಕೊಟ್ಟ
Patil Basanagouda
ನೀವೇ ತೊಂದ್ರೆ
ಮೊದಲ್ Recording ಹಾಕದಲ್ರಿ.
CT.
ಏನ್ರಿ?
ನಾನು 20ನೇ ನಂಬರ್ ನಾಮಿನೇಷನ್ ಮಾಡಿದವ ಡಿಸೆಂಬರ್ 22ನೇ ತಾರೀಕಿನ ದಿವಸ.
Patil Basanagouda ಚಿಹ್ನೆ ಯಾವ್ದಪ್ಪ?
ಕೇಳಿ ತೆಳಗ್ ಮಾಡ್ರಿ, ಮಾಹಿತಿ ತಿಳಿತೈತಿ ನನಗೆ.
ತಿಳಿತೈತಂದ್ರೆ ಹೇಳ್ಬೇಕು ಮತ್ತೆ, ಹೇಳ್ರಿ ಮತ್ತೆ,
ಗ್ಯಾಸ್ ಸಿಲಿಂಡರ್ ಹೋಗಿವೆ ಸರ್.
ಹೇಳ್ರಿ.
ನೀವ್ ಹೇಳ್ರಿ ಅವ್ರಿಗೆ.
ಸಿಟಿ ಕೊಡ್ರಿ ಅವರಿಗೆ.
ನಾವ್ ಹೇಳ್ಬೇಕು, ಚುನಾವಣೆ ಅಧಿಕಾರಿ ಇದಲ್ರಿ ಅದಕ್ಕ.
ನನಗ್ ಗೊತ್ತೈತ್ರಿ,
ಪಾಟೀಲ್ ಬಸನಗೌಡ, ಪಾಟೀಲ್ ಸರ್,
ನೀವ್ ಕುಂದ್ರ ಅವ್ರು ಕುಂದಿರ್ತಾರ ಕುಂದಿಸ್ಬಿಡ್ತೀನಿ.
ಅವ್ರು ಆರ್ಡರ್ ಮಾಡಿದ್ರೆ ಕುಂದಿರ್ತೀವಿ.
ಸಿಟಿ ಕೊಡ್ರಿ. CT
ನನಗ್ ಯಾಕೆ
ಚುನಾವಣೆ ಅಧಿಕಾರಿಗೆ ಆರ್ಡರ್ ಮಾಡಿದ್ರೆ ನಾವು ಕೇಳೋರು, ನಿಮ್ಮ ಮಾತು ಕೇಳೋದಿಲ್ಲ
CT.
ಕೇಳ್ತೀನಿ?
ನಾವು.
ನಾನ್ ಕೇಳ್ತೀನಿ ಅವ್ರನ್ನ.
ಕೇಳ್ರಿ ಅಲ್ಲಿ.
ಮತ್ತೆ
ನೆಕ್ಸ್ಟ್ CT ಮುಗೀತು. ಪಾಟೀಲ್ ಬಸನಗೌಡಂದು. ಹಾ, ಸಿಟಿ ಹೋಗಿ ಕುತ್ಕೊಳ್ಳಿ. ನೆಕ್ಸ್ಟ್ ಹೇಳ, ನೆಕ್ಸ್ಟ್ ಹೇಳ.
ಕಾನೂನನ್ನ ಬಿಟ್ಟು ಬದ್ಲಿ ಮಾಡಿದ್ರೆ ನನಗೆ ನಡೆಯಲ್ಲ.
ಇಲ್ಲಿ ಹೇಳ್ತಾರಲ್ರಿ ಕಾನೂನವ್ರು.
ನಂಗೆ ಹೇಳಕ್ ಬರಲ್ರಿ, ಹಿಂಗಟ್ ಮಾಡ್ತೀನಿ ಅಂತ ಹೇಳಕ್ ಕಾನೂನು ಐತೆ ಅದಕ್ಕ.
ಮೇಘನಾಳ್ ಬಸವರಾಜೇಶ್ವರಿ.
ಇಲ್ಲಿ ಕೇಳ್ರಿ, ಅವ್ರು ಏನ್ ಹೇಳ್ತಾರ?
ಅವ್ರು ಹೇಳಿದ್ ಕೇಳ್ತಾರ, ಅದ್ರಂಗಿಲ್ಲದು. ಕಾನೂನ್ನಾಗ ಹಿಂಗೈತಿ.
ಕಾನೂನು ಪ್ರಕಾರ ನಿಮ್ಗೆ ಅನ್ಯಾಯ ಆತಂದ್ರೆ ನೀವು ಮಾಡ್ಕೋರಿ, ಬೇಡ ಅನ್ನೋದಿಲ್ಲ. ಈಗ ತೊಂದರೆ ಮಾಡ್ಬೇಡ್ರಿ ಅಲ್ಲಿ.
ಅಲ್ಲ, ನನ್ ಕೊಟ್ಬಿಟ್ರೆ ನಾ ಅಲ್ಲಿ ಕುಂದಿರ್ತೀನಿ.
ನೀವು ಅವ್ರು ಹೇಳ್ತಾರಂದ್ರೆ ಈಗ ಕಾನೂನೊಳಗೆ ನೀವು ಅನ್ಯಾಯ ಆಯ್ತಂದ್ರೆ ಈ ಕಡೆ ಕೊಡ್ತಾರಲ್ಲ.
ನೀವು ಹೆಂಗ್ ಹೇಳ್ತೀರಿ, ಏನ್ ಹೇಳ್ತೀರಿ?
ಸಿದ್ದಪ್ಪ ಸರ, ಸ್ಪಷ್ಟವಾಗಿ. ಈಗ ಯಾರಿಗೂ ಹೋಗಿಲ್ಲ, ಈಗ ಅದು ಎಲ್ಲಿ ಹೋಗಿಲ್ಲ, ಕುಂದ್ರು.
ಈಗ ಹೋಗುತ್ತಲ್ಲ.
ತಡದೆ ಕುಂದ್ರ ಕುಂದ್ರ.